Hi friends, welcome to our YouTube channel. ಇವತ್ತು ಸಪ್ಪೆಸರು ಮಾಡೋಣ ಬನ್ನಿ, ಕೈಗೊಜ್ಜು. ಮೊದಲಿಗೆ ತೊಗರಿಕಾಯಿ, ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಉಪ್ಪು, ಬದನೆಕಾಯಿ ಮತ್ತು ಟೊಮೆಟೊ. ಈಗ ಸ್ಟವ್ ಆನ್ ಮಾಡಿಕೊಂಡು ಚಿಕ್ಕದು ಕುಕ್ಕರ್ ಇಟ್ಕೊಳ್ಳೋಣ. ನಾವು 4 ಮೆಂಬರ್ಸಿಗೆ ಮಾಡ್ತಾಯಿದ್ದೀವಿ, ಇಷ್ಟು ಸಾಕಾಗುತ್ತೆ ನಮಗೆ. ಈಗ ಕುಕ್ಕರಿಗೆ ಒಂದು ಲೋಟದಷ್ಟು ನೀರು ಹಾಕ್ಕೊಳ್ಳೋಣ. ಅದಕ್ಕೆ ಕಾಳು, ಟೊಮೆಟೊ, ಬದನೆಕಾಯಿ ಮತ್ತು ಮೆಣಸಿನ್ಕಾಯಿನೆಲ್ಲ ಬೇಯಿಸ್ಕೊಳ್ಳೋದಕ್ಕೆ ಹಾಕ್ಕೊಳ್ತೀವಿ. ಈಗ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಟೇಸ್ಟ್ ಮಾತ್ರ. ಹೆಸ್ರು ಕಾಳು, ಅವರೆ ಮತ್ತು ಅಲಸಂದೆ ಕಾಳು, ಅವರೆಕಾಯಿ ಎಲ್ಲ ಹಾಕ್ಕೊಂಡು ಮಾಡಿಕೊಂಡ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ಬಟ್ ನಮ್ಮ ಮನೇಲಿ ಜಾಸ್ತಿ ಯೂಸ್ ಮಾಡಲ್ಲ, ಅದರಿಂದ ಒಂದು ಮೆಣಸಿನ್ಕಾಯಿ ಯೂಸ್ ಮಾಡ್ತಾಯಿದ್ದೀವಿ. ರುಚಿಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಈಗ ಕುಕ್ಕರ್ ಕ್ಲೋಸ್ ಮಾಡೋಣ. 2 ವಿಷಲ್ಸ್ ಹಾಕ್ಸಿದ್ರೆ ಸಾಕಾಗುತ್ತೆ ನಿಮಗೆ. ಈಗ ಕುಕ್ಕರ್ ತಣ್ಣಗಾಗಿದೆ. ನೋಡಿ, ಬದನೆಕಾಯಿ, ಟೊಮೆಟೊ ಎಲ್ಲ ಬೆಂದಿದೆ. ಅದು ಸಪ್ಪು ನೀರು ಇರುತ್ತಲ್ಲ, ಅದು ಸಪ್ರೇಟ್ ಎತ್ಕೊಬೇಕು, ಡಿವೈಡ್ ಮಾಡ್ಕೊಬೇಕು. ಇದನ್ನು ಸಪ್ರೇಟ್ ಇಟ್ಕೊಬೇಕು ಕಿವುಚೋದಕ್ಕೆ. ನಾನು ಮಸ್ಕೊತಾ ಇದ್ದೀನಿ, ನೀಟಾಗಿ ಅದೆಲ್ಲ ಮಸ್ಕೊತಾ ಇದ್ದೀನಿ. ನೀವು ಮಸಿಯೋಕ್ಕಾಗಲ್ಲ ಇಲ್ಲ ಅಂದರೆ ಮಿಕ್ಸಿ ಜಾರಿಗೆ ಹಾಕ್ಕೊಂಡು ಒಂದು ಸಲ ಆನ್ ಮಾಡಿ ಆಫ್ ಮಾಡಿದ್ರೆ ಸಾಕಾಗುತ್ತೆ. ಬಟ್ ಕೈಯಲ್ಲಿ ಕಿವುಚಿದ್ರೆ ಇನ್ನೂ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಈ ಥರ ಸಪ್ಪೆಸರು ರೆಡಿಯಾಗಿದೆ. ಮುದ್ದೆ ಜೊತೆ ತುಂಬ ಸೂಪರ್.